ಅಂತಾರಾಷ್ಟ್ರೀಯ ಲಯನ್ ಸಂಸ್ಥೆ ಜಿಲ್ಲೆ ಮುನ್ನೂರ ಹದಿನೇಳು ಸಿಯ ಜಿಲ್ಲಾ ಸಮ್ಮೇಳನ ಏಪ್ರಿಲ್ ಹನ್ನೆರಡರಂದು ಕುಂದಾಪುರದ ಸಹನಾ ಕನ್ವೆನ್ಷನ್ ಸೆಂಟರ್ನಲ್ಲಿ ನಡೆಯಲಿದೆ ಎಂದು ಲಯನ್ಸ್ ಮುನ್ನೂರ ಹದಿನೇಳು ಸಿಯ ಜಿಲ್ಲಾ ಗವರ್ನರ್ ಮೊಹಮ್ಮದ್ ಹನೀಫ್ ತಿಳಿಸಿದರು. ಈ ಕುರಿತು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಈ ಕಾರ್ಯಕ್ರಮದಲ್ಲಿ ಅಂತಾರಾಷ್ಟ್ರೀಯ ಲಯನ್ ಪದಾಧಿಕಾರಿಗಳು ಹಾಗೂ ಮಲ್ಟಿಪಲ್ ಮತ್ತು ಜಿಲ್ಲಾ ನಾಯಕರ ಸಮಾಗಮದಲ್ಲಿ ಈ ಕಾರ್ಯಕ್ರಮ ನೆರವೇರಲಿದೆ. ಪ್ರಸಕ್ತ ವರ್ಷದಲ್ಲಿ ಜಿಲ್ಲೆಯಲ್ಲಿ ಹದಿನೈದು ಕೋಟಿಗಿಂತಲೂ ಹೆಚ್ಚು ಮೊತ್ತವನ್ನು ಸಮಾಜಮುಖಿ ಕಾರ್ಯಕ್ಕೆ ಬಳಸಲಾಗಿದೆ. ಅತಿವೃಷ್ಟಿ ಸಂದರ್ಭದಲ್ಲಿ ನಮ್ಮ ಜಿಲ್ಲೆಗೆ ಅಂತಾರಾಷ್ಟ್ರೀಯ ಮಟ್ಟದಿಂದ ಎಂಟು ಲಕ್ಷ ರೂಪಾಯಿ ದೇಣಿಗೆಯನ್ನು ಅಗತ್ಯ ಉಳ್ಳವರಿಗೆ ಹಂಚಲಾಗಿದೆ ಎಂದರು. ಇನ್ನು ಸುದ್ದಿಗೋಷ್ಠಿಯಲ್ಲಿ ಜಿಲ್ಲಾ ಪ್ರಥಮ ಉಪ ಗವರ್ನರ್ ಸ್ವಪ್ನ ಸುರೇಶ್, ದ್ವಿತೀಯ ಉಪ ಗವರ್ನರ್ ರಾಜೀವ್ ಕೋಟ್ಯನ್ ಉಪಸ್ಥಿತರಿದ್ದರು.
We are taken eight global cause. ಅದರಲ್ಲಿ ಸ್ಪೆಷಲಿ ಆಗಿ ವಿಷನ್, ಅದರೊಂದಿಗೆ ನಾವು ಈ ಚೈಲ್ಡ್ಹುಡ್ ಕ್ಯಾನ್ಸರ್, ಇತ್ತೀಚಿನ ಕಾಲದಲ್ಲಿ ಮಕ್ಕಳಲ್ಲಿ ಕಾಣುವಂಥ ಈ ಚೈಲ್ಡ್ಹುಡ್ ಕ್ಯಾನ್ಸರ್ನ ಬಗ್ಗೆ, ಅದೇ ರೀತಿ ಎನ್ವೈರ್ಮೆಂಟ್ನ ಬಗ್ಗೆ, ಅದೇ ರೀತಿ ಯೂತ್ನ ಬಗ್ಗೆ, ಅದೇ ರೀತಿ ಡಯಾಬಿಟಿ ಅವೇರ್ನೆಸ್. ಯಾಕಂದರೆ ಇಂಡಿಯಾದಲ್ಲಿ ನಾವು ಸಿಕ್ಸ್ಟಿ ಟು ಸೆವೆಂಟಿ ಪರ್ಸೆಂಟ್ ಜನರು ಡಯಾಬಿಟೀಸ್ನಲ್ಲಿ ಇದ್ದಾರೆ. ಡಯಾಬಿಟಿಸ್ ಅವೇರ್ನೆಸ್ನ ಬಗ್ಗೆ, humanitarian, relieving the hunger, disasters, ಇದರ ಬಗ್ಗೆ ನಾವು ಕಾಳಜಿ ತಗೊಳ್ತಾ ಇದ್ದೇವೆ. ಈ ವರ್ಷದ ಬಿಗಿನಿಂಗ್ನಲ್ಲಿ ನಮ್ಮ ಜುಲೈ ತಿಂಗಳಲ್ಲಿ ನಮ್ಮಲ್ಲಿ ತುಂಬ ಮಳೆ ಬಂದು ನದಿ ನೀರಿನಲ್ಲಿ ತುಂಬ ಕಷ್ಟಪಟ್ಟ ನಷ್ಟಪಟ್ಟವರಿಗೆ ನಮ್ಮ ಇಂಟರ್ನ್ಯಾಷನಲಿಂದ ಹತ್ತು ಸಾವಿರ ಡಾಲರ್ ಬಂದಿತ್ತು. ಅದನ್ನು ನಾವು ಅವರಿಗೆ ಬೇಕಾದಂಥ ಸಾವಿರಾರು ಜನರಿಗೆ ಬೇಕಾದಂತಹ ಅದು ಬಟ್ಟೆ ಇರ್ಬೋದು, ಕಂಬಳಿ ಇರ್ಬೋದು, ಬೆಡ್ಶೀಟ್ ಬ್ಲ್ಯಾಂಕೆಟ್ ಇರ್ಬೋದು, ಆಹಾರ ಸಾಮಗ್ರಿಯನ್ನು ನಾವು ಉತ್ತಮ ರೀತಿಯಲ್ಲಿ ಪ್ರತಿಯೊಬ್ಬರಿಗೂ ಒಂದು ಮೂರು ಸಾವಿರ ರೂಪಾಯಿ ಒಂದು ಕಿಟ್ಟನ್ನು ಮಾಡಿ ಅದೆಲ್ಲವನ್ನು ನಾವು ಉಡುಪಿಯಿಂದ ಹಿಡಿದು ಪಡುಬಿದ್ರೆ, ಪಡುಬಿದ್ರೆಯಿಂದ ಹಿಡಿದು ನಮ್ಮ ಹೆಬ್ರಿ, ಹೆಬ್ರಿಯಿಂದ ಹಿಡಿದು ಕುಂದಾಪುರ ಬೈಂದೂರಿನವರೆಗೆ ನಾವು ಅದನ್ನು ಸಮರ್ಪಕವಾಗಿ ನಾವು ಅದನ್ನು ನಿರಾಶ್ರಿತರಿಗೆ ಹಿಡ್ಕೊಂಡೋಗಿ ತಲುಪಿಸಿದ್ದೇವೆ. ಈ ವರ್ಷ ನಮ್ಮ ಜಿಲ್ಲೆ, ಕಂದಾಯ ಜಿಲ್ಲೆ, ಉಡುಪಿ ಜಿಲ್ಲೆ, ಶಿವಮೊಗ್ಗ ಜಿಲ್ಲೆ, ಚಿತ್ರದುರ್ಗ ಜಿಲ್ಲೆ, ಅದೇ ರೀತಿ ಹಾಸನ ಜಿಲ್ಲೆ, ದಾವಣ ದಾವಣ ದಾವಣಗೆರೆ ಸಾರಿ ಹಾಸನ ದಾವಣಗೆರೆ ಜಿಲ್ಲೆ ಒಟ್ಟಿಗೆ ಒಂದು ಹದಿನೈದು ಕೋಟಿಗಿಂತಲೂ ಹೆಚ್ಚು ಈ ಸೇವಾ ಕಾರ್ಯಕ್ರಮವನ್ನು ಮಾಡಿದ್ದೇವೆ ಹೇಳಲಿಕ್ಕೆ ನನಗೆ ತುಂಬ ಸಂತೋಷ ಆಗ್ತಾ ಇದೆ.